ಪ್ರಜ್ವಲ್ ರೇವಣ್ಣ ಅವರ ಪೆನ್ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪ್ರಜ್ವಲ್ ರೇವಣ್ಣ ಅವರು ಒಂದು ಕಡೆ ವಿದೇಶದಲ್ಲಿದ್ದಾರೆ. ಕೆಲ ಹದಿನೈದು ದಿನಗಳಿಂದ ಕೂಡ ಎಸ್ಐಟಿ ಅಧಿಕಾರಿಗಳಿಗೆ ಒಂದು ದೊಡ್ಡ ತಲೆನೋವಾಗಿರುವಂತದ್ದು. ಇವತ್ತು ಬರ್ತಾರಾ ಅಥವಾ ನಾಳೆ ಬರ್ತಾರಾ ಅಂತ ಎಸ್ಐಟಿ ಅಧಿಕಾರಿಗಳು ಕಾಯ್ತಾನೆ ಕೂತಿದ್ದಾರೆ. ಆದ್ರೂ ಕೂಡ ಪ್ರಜ್ವಲ್ ರೇವಣ್ಣ ಅವರು ಬರ್ತಾನೆ ಇಲ್ಲ. ಒಂದು ಕಡೆ ಟಿಕೆಟ್ ಅನ್ನ ಬುಕ್ ಮಾಡ್ತಾರೆ, ಮತ್ತೊಂದು ಕಡೆ ಟಿಕೆಟ್ ಅನ್ನ ಕೂಡ ಕ್ಯಾನ್ಸಲ್ ಮಾಡ್ತಾರೆ. ಇದು ಒಂದು ರೀತಿಯಾಗಿ ಎಸ್ಐಟಿ ಅಧಿಕಾರಿಗಳಿಗೆ ಒಂದು ತಲೆನೋವಾಗಿರುವಂತದ್ದು. ಪ್ರಜ್ವಲ್ ರೇವಣ್ಣ ಅವರನ್ನ ವಾಪಸ್ ಕರೆತರಲು ಕೂಡ ಎಸ್ಐಟಿ ಅಧಿಕಾರಿಗಳು ಹರಸಾಹಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರಜ್ವಲ್ ವಾಪಸ್ ಕರೆಸುವ ದಾರಿಯನ್ನ ಹುಡುಕ್ತಾ ಇದ್ದಾರೆ ಎಸ್ಐಟಿ ಅಧಿಕಾರಿಗಳು. ಕೇಸ್ ದಾಖಲಾಗ್ತಾ ಇದ್ದಂತೆ ಪ್ರಜ್ವಲ್ ರೇವಣ್ಣ ಅವರು ಫಾರಿನ್ಗೆ ಕೂಡ ಹೋಗಿರ್ತಾರೆ. ಕಾನೂನು ಕಾನೂನು ಪ್ರಕ್ರಿಯೆ ಮೂಲಕ ಪ್ರಜ್ವಲ್ ಅನ್ನ ಕರೆತರಲು ಈಗಾಗಲೇ ಪ್ರಯತ್ನನ ಕೂಡ ನಡೆಸ್ತಾ ಇದ್ದಾರೆ ಎಸ್ಐಟಿ ಅಧಿಕಾರಿಗಳು. ಈಗಾಗಲೇ ಕಾನೂನು ತಜ್ಞರ ಸಂಪರ್ಕವನ್ನ ಎಸ್ಐಟಿ ಅಧಿಕಾರಿ ಅಧಿಕಾರಿಗಳು ಮಾಡಿದ್ದಾರೆ. ಒಂದು ಕಡೆ ಕೋರ್ಟ್ ಮೂಲಕ ಪಾಸ್ಪೋರ್ಟ್ ರದ್ದತಿಗೆ ಚಿಂತನೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ವಾರೆಂಟ್ ಪಡೆದು ರೆಡ್ ಕಾರ್ಡನ್ನ ರೆಡ್ ಕಾರ್ನರ್ ಕೂಡ ರೆಡ್ ಕಾರ್ನರ್ ಕೂಡ ಹೊರಡಿಸ್ತಾರೆ ಇವತ್ತು. ಆ ರೆಡ್ ಕಾರ್ನರ್ ಹೊರಡಿಸುವಂತಹ ತಯಾರಿ ಕೂಡ ಎಸ್ಐಟಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಕಾನೂನು ಚೌಕಟ್ಟಿನ ಒಳಗೆ ಬಿಗಿ ಮಾಡಲು ಎಸ್ಐಟಿ ಕೂಡ ಪ್ರಯತ್ನಿಸ್ತಾ ಇದ್ದಾರೆ. ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲಿ ರೇವಣ್ಣ ಈಗಾಗಲೇ ತೀವ್ರ ವಿಚಾರಣೆ ಮಾಡುವುದು, ಕೋರ್ಟ್ಗೆ ಬೇಗ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡುವಂತಹ ಪ್ಲಾನ್ ಕೂಡ ಮಾಡ್ತಾ ಇದ್ದಾರೆ ಎಸ್ಐಟಿ ಅಧಿಕಾರಿಗಳು. ಆದ್ರೂ ಕೂಡ ಪ್ರಜ್ವಲ್ ರೇವಣ್ಣ ಅವರು ಇನ್ನೂ ಪತ್ತೆ ಆಗ್ತಾ ಇಲ್ಲ. ಸೊ ಈಗಾಗಲೇ ಎಸ್ಐಟಿ ಅಧಿಕಾರಿಗಳಿಗೂ ಕೂಡ ಒಂದು ರೀತಿಯಾಗಿ ಹರಸಾಹಸ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವ ರೀತಿ ಪ್ರಜ್ವಲ್ ರೇವಣ್ಣ ಅವರನ್ನ ಕರೆದುಕೊಂಡು ಬರಬೇಕು, ಈಗಾಗಲೇ ಕಾನೂನು ತಜ್ಞರ ಸಂಪರ್ಕವನ್ನ ಕೂಡ ಎಸ್ಐಟಿ ಅಧಿಕಾರಿಗಳು ಮಾಡಿದ್ದಾರೆ.